ವಿಜಯಪುರ ಬಡಾವಣೆಯ ತಿಲಕ್ ಪಾರ್ಕ್ ರಸ್ತೆಯಲ್ಲಿರುವಂಥ ಹಾಸ್ಟೆಲ್ ಪಕ್ಕದಲ್ಲಿರುವಂಥ ಮನೆ ಮೇಲೆ ಇವತ್ತು 6 ಜನ ಯುವಕರು ನಡ್ಕೊಂಡು ಹೋಗ್ಬೇಕಾದ್ರೆ ಮನೆ ಮೇಲೆ ಕಲ್ಲನ್ನು ಹೊಡಿತಾರೆ. ಕಳೆದ ಒಂದು ವಾರಗಳಿಂದ ಈ ಮನೆಗಳಿಗೆ ಕಲ್ಲು ಹೊಡೆಯುವಂಥ ಪ್ರಕ್ರಿಯೆ ವಿಜಯಪುರದಲ್ಲಿ ನಡೀತಾ ಇದೆ. ಕಳೆದ 10 ದಿನಗಳ ಹಿಂದೆ ಒಂದು ವೀಲಿಂಗ್ ಮಾಡಿ ಆ ಜನಗಳಲ್ಲಿ ಆತಂಕ ಸೃಷ್ಟಿ ಮಾಡಿ ಆ ವೀಲಿಂಗ್ ಮಾಡೋದನ್ನ ಪರವಾಗಿ ನೂರಾರು ಜನ ಬಂದು ಅಲ್ಲಿರುವಂಥ ಹಿಂದೂಗಳ ಧೈರ್ಯವನ್ನು ಕುಗ್ಗಿಸುವಂಥ ಕೆಲಸವನ್ನು ಮಾಡಿದರು. ಅದಾದ ಮೇಲೂ ಇಲಾಖೆ ಎಚ್ಚೆತ್ಕೊಳ್ಳದೇ ಕಾರಣ ಈ ಇವತ್ತಿನ ಆಗಿರುವಂಥ ಸಾಕ್ಷಿ. ಇವ್ರನ್ನ ಪ್ರಶ್ನೆ ಮಾಡಕ್ಕೆ ಹೋದ್ರೆ ಇವರ ಪರವಾಗಿರೋ ಸಿಬ್ಬಂದಿಗಳು ಬಂದು ನಮ್ಮ ಮಕ್ಕಳು 16 ವರ್ಷ 17 ವರ್ಷ ಕಾಲೇಜ್ ಮಕ್ಕಳು ಅಂತ ಹೇಳ್ತಾರೆ. ಆದರೆ ಈ 16 ವರ್ಷ 17 ವರ್ಷ ಮಕ್ಕಳಿಗೆ ಶಿಕ್ಷಣ ಎಲ್ಲಿಂದ ಬರ್ತಾ ಇದೆ? ಇವರು ಇವತ್ತು ಕಲ್ಲು ಹೊಡಿತಾರೆ. ಇದೇ ರೀತಿ 16 ವರ್ಷ 17 ವರ್ಷ ನಾಳೆ ಹುಡುಗರು ಬಾಂಬ್ ಹಾಕಲ್ಲ ಅಂತ ಏನು ಗ್ಯಾರಂಟಿ? ಇವತ್ತು ಹಿಂದೂಗಳ ಮನೆ ಮೇಲೆ ಟಾರ್ಗೆಟ್ ಮಾಡಿ ಅವರ ಮನೆ ಮೇಲೆ ಕಲ್ಲು ಹೊಡೆಯೋದು, ಅವ್ರಿಗೆ ಅವಾಚ್ಯ ಶಬ್ದಗಳಿಂದ ಬೈಯೋದು. ಇವತ್ತು ತುಂಬ ಜನ ಜೈ ಭೀಮ್ ಜೈ ಜೈ ಟಿಪ್ಪು ಅಂತ ಘೋಷಣೆ ಕೂಗ್ತಾರಲ್ಲ ಸ್ವಾಮಿ, ಇದೇ ಇವತ್ತು ದಲಿತ ಮಹಿಳಾ ಮೇಲೆ ಇವತ್ತು ಏನು ಕಲ್ಲನ್ನು ಹೊಡೆದಿರಲ್ಲ, ಇವಾಗ ನಿಮ್ಮ ಘೋಷಣೆ ಇಲ್ಲಿಗೆ ಬರಲ್ವಾ? ಇದೇ ಟಿಪ್ಪು ಸುಲ್ತಾನ್ ಹೆಸರು ಹೇಳ್ಕೊಂಡು ಇವತ್ತು ಕಲ್ಲು ಹೊಡಿತಾ ಇರೋದಲ್ವಾ? ಪ್ರಶ್ನೆ ಮಾಡಿ ಬನ್ನಿ. ಇವತ್ತು ಯಾರೋ ನೀವು ಪ್ರಶ್ನೆ ಮಾಡಕ್ಕೆ ಬಂದಿರಲ್ಲ, ಯಾರೋ ಕಲ್ಲು ಹೊಡೆದ್ರು ಪರ ನೀವು ನೂರಾರು ಜನ ಬಂದ್ರಲ್ಲ, ನಿಮ್ಮ ಧರ್ಮದ ಮುಖಂಡರುಗಳು ಬಂದ್ರಲ್ಲ, ನಿಮ್ಮ ಬಾಲಕರಿಗೆ ಬುದ್ಧಿ ಹೇಳ್ತೀವಿ ಅಂತ ಹೇಳಿದ್ರಲ್ಲ, ಬುದ್ಧಿ ಹೇಳ್ತಿಲ್ಲ ನೀವು. ಶಿಕ್ಷಣ ಕಲಿಸಿ ಇವರಿಗೆ ಈ ರೀತಿ ಹಲ್ಲೆ ಮಾಡಬೇಕು, ಹಿಂದೂಗಳ ಮೇಲೆ ಟಾರ್ಗೆಟ್ ಮಾಡಬೇಕು, ವೀಲಿಂಗ್ ಮಾಡಬೇಕು, ಹಿಂದೂಗಳನ್ನ ಅಶಾಂತಿ ಸೃಷ್ಟಿಬೇಕು, ಸಮಾಜದಲ್ಲಿ ಶಾಂತಿ ವಾತಾವರಣ ಇರಬಾರ್ದು ಅಂತೇಳಿ ಈ ರೀತಿ ಎಲ್ಲ ಕೆಲಸವನ್ನ ಮಾಡ್ತಿದ್ದೀರಾ. ಹಾಗಾಗಿ ಈ ಮೂಲಕ ಜಿಲ್ಲಾಡಳಿತವನ್ನ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳೇ ನಿಮ್ಮ ಒತ್ತಾಯವನ್ನು ಮಾಡ್ತಿದ್ದೇನೆ. ಇವತ್ತು Chikkamagaluru ನಲ್ಲಿ ಪೊಲೀಸ್ ಇಲಾಖೆಯ ಭಯ ಇವತ್ತು ಸಂಪೂರ್ಣ ಕುಸಿತ ಆಗಿದೆ. ಇವತ್ತು ನಗರದಲ್ಲಿರುವಂಥ ಕಾಲೇಜು ವಿದ್ಯಾರ್ಥಿಗಳು, ಹೆಣ್ಮಕ್ಳು ನಿರ್ಭೀತಿಯಾಗಿ ಓಡಾಡುವಂಥ ಪರಿಸ್ಥಿತಿಯಲ್ಲಿ ಹೆಣ್ಮಕ್ಳು ಇಲ್ಲ. ರ್ಯಾಗಿಂಗು, ನಾನು ಒಂದು ಧರ್ಮದ ಪರ ಹೇಳ್ತಿಲ್ಲ, ಯಾರೇ ಇವತ್ತು ರ್ಯಾಗಿಂಗ್ ಮಾಡ್ತಿರ್ಲಿ, ಯಾರೇ ವೀಲಿಂಗ್ ಮಾಡ್ತಿರ್ಲಿ, ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಸಾರ್ವಜನಿಕರ ನೇತೃತ್ವದಲ್ಲಿ ನಾವು ಸಂಘಟನೆ ಕಾರ್ಯಕರ್ತರು ಯಾವ ಹಂತದ ಹೋರಾಟಕ್ಕೂ ಯಾವ ಪೊಲೀಸ್ ನೆತ್ತಿಗಿರಿ ಮಾಡೋದು ನಾವು ಎದುರಲ್ಲ.
ಆ ಹುಡುಗರು ಪಾನಿಪುರಿ ತಿಂತ ಇದ್ರು, ಕಲ್ಲು ಹೊಡಿತಿರ್ಲಿಲ್ಲ ಅಂತ ಅವ್ರು ಹೇಳ್ತಿರೋದು.
ಮನೆ ಮುಂದೆ ಕಲ್ಬಿದ್ಯಲ್ಲ, ಪೊಲೀಸರು ಕಲ್ಲನ್ನು ಸೀಸ್ ಮಾಡಿಯಾರಲ್ಲ, ಯಾರು ಮನೆ ಮುಂದೆ ಆಟಾಡೋ ಮಹಿಳೆ ಬಂದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತಾಳೆ ಅಂತ ಹೇಳಿದ್ರೆ ಅವರು ಸುಳ್ಳು ಕಂಪ್ಲೇಂಟ್ ಕೊಡೋಂಥ ಅವಶ್ಯಕತೆ ಏನಿದೆ? ನಿನ್ನೆ ಹೊಡೆದಿರೋಂಥ ಕಲ್ಲು 112 ಫೋನ್ ಮಾಡಿರೋಂಥ ಫೋನ್ ರೆಕಾರ್ಡಿಂಗ್ ಇದೆ ಅವ್ರ ಹತ್ರ, ಸುತ್ತಮುತ್ತ ಅಕ್ಕಪಕ್ಕದ ಮನೆ ಓಡೋಗಿರೋಂಥ ಕ್ಯಾಮ್ರಾ ರೆಕಾರ್ಡಿಂಗ್ಗಳಿದೆಯಲ್ಲ, ಪಾನಿಪುರಿ ತಿನ್ನಕ್ಕೆ ಬರೋಂಥವನು ಕಲ್ಲು ಯಾಕೆ ತಗೊಳ್ಬೇಕು, ಕಲ್ಲು ಯಾಕೆ ಹೊಡಿಬೇಕು? ಇದು ಸೃಷ್ಟಿ ಮಾಡ್ತಿರೋಂಥದ್ದು. ಈಗ ಇವರಿಗೆ 16 ವರ್ಷ 17 ವರ್ಷ ಮಕ್ಕಳು ಅಂದ ತಕ್ಷಣ ಸೃಷ್ಟಿ ಪಾನಿಪುರಿ ಕತೆ ಸೃಷ್ಟಿ ಮಾಡ್ತಾರೆ. ಅವ್ರ ಅಪ್ಪ ಅಮ್ಮನ ಕರ್ಕೊಂಬರಕ್ಕೆ ಹೋಗಿದ್ದ, ಅಲ್ಲಾರು ಹೇಳಿಲ್ಲ ಬೆಳಗ್ಗೆ ರಾತ್ರಿ ಕೊತ್ತಂಬರಿ ಲಾನಕ್ಕೆ ಆಯಾ ಅಂತ, ಆ ಥರ ಕೊತ್ತಂಬರಿ ಕತೆಗಳು ಪಾನಿಪುರಿ ಕತೆಗಳು ತುಂಬ ಕೇಳ್ಬಿಟ್ಟಿದ್ದೀವಿ. ಉದ್ದೇಶಪೂರ್ವಕವಾಗಿ ಈ 6 ಜನ ಯುವಕರು ಆ ಮಹಿಳೆ ಮೇಲೆ ಅಲ್ಲಿ ಒಂದು ಕಾಲೇಜ್ ವಿದ್ಯಾರ್ಥಿನಿ ವ್ಯಾಸಂಗ ಮಾಡ್ತಾರೆ, ಅವಳನ್ನು ಟಾರ್ಗೆಟ್ ಮಾಡಿ ಇವರು ಅವರ ಮನೆಗೆ ಹಲ್ಲೆ ಮಾಡಿರೋದು.
ಈಗ ಪಾನಿಪುರಿ ತಿನ್ನೋಕೆ ಬಂದವರು ಪಾನಿಪುರಿ ತಿಂದು ಏನು ಮಾಡಬೇಕು? ಮನೆಗೆ ಹೋಗ್ಬೇಕು. ಎಲ್ಲಿ ನೂರಾರು ಜನ ಓಡಾಡ್ತಾರೆ, ಎಲ್ಲರೂ ಪಾನಿಪುರಿ ತಿಂದು ಹೋಗೋಕೆ ಅಲ್ಲಿ ಚಾಟ್ಸಿಗೆ ಏನು ಬರ್ತಾರೆ, ಅವರೆಲ್ಲರೂ ಒಂದೊಂದು ಮನೆ ಕಲ್ಲು ಹೊಡೆಯೋದಾದರೆ ಏನಾಗುತ್ತೆ ಕತೆ? ಈಗ CCTV ಫುಟೇಜಲ್ಲಿ ಕಲ್ಲು ಹೊಡೆದಿರೋದಿದೆ. ನಿನ್ನೆ ದಿನ 112 ಹೋಗಿ ಫೋನ್ ಮಾಡಿದ್ದಾರೆ ಮಿಡ್ ನೈಟಲ್ಲಿ, ಅವ್ರು ಕಲ್ಲನ್ನು ಸೀಸ್ ಮಾಡ್ಕೊಂಡಿದ್ದಾರೆ, ಆ ಜಾಗಕ್ಕೆ ಹೋಗಿದ್ದಾರೆ.
ಒಟ್ಟು ಒಂದು ಅಪ್ರಾಪ್ತ ಬಾಲಕರು ಅಂತ ಹೇಳ್ಕೊಂಡು ದೇಶದ ಕಾನೂನಿಗೆ ಗೌರವ ಕೊಡ್ದಲೆ ಈ ರೀತಿ ಹಿಂದೂಗಳನ್ನ ಟಾರ್ಗೆಟ್ ಮಾಡಿ, ನಿಮಗೆ ಗೊತ್ತಿರೋದ್ಯೋ ಇಲ್ವೋ ಗೊತ್ತಿಲ್ಲ, ಅವರು ಮಹಿಳೆಯರು ಇಬ್ಬರೇ ಇರೋಂಥ ಮನೆ, ಆ ಮಹಿಳೆಯರು ಇಬ್ಬರು ಇರೋ ಮನೆಗೆ ಬಂದ್ಬಿಟ್ಟು ದಾಳಿ ಕಲ್ಲು ಹೊಡಿತಾರೆ ಅಂತಾಯ್ತು ಅಂದರೆ ಸಮಾಜ ಸ್ಥಿತಿ ಇಲ್ಲಿಗೆ ಹೋಗಿದೆ. ಪಕ್ಕದ ಮನೆಯಲ್ಲಿ ಇನ್ನೊಬ್ಬರು ಮುಸಲ್ಮಾನರಿದ್ದಾರೆ. ಅವ್ರು ಮುಸಲ್ಮಾನರಂತ ಕನ್ಸಿಡರಿಂಗ್ ಅಲ್ಲ, ಆದರೆ ಯಪ್ಪ ಬಂದು ಅಡ್ಡ ಹಾಕ್ಕೊಂಡು ಅವರನ್ನ ಹಿಡ್ಕೊಬಂದು ಸ್ಟೇಷನಿಗೆ ಹ್ಯಾಂಡ್ ಓವರ್ ಮಾಡೋಂಥ ಕೆಲಸ ಕೈ ಹಾಕಿದೆ. ಹಿಂದೆ ಮುಂದೆ ಅಂದಿಲ್ದಂಗೆ ನಿನ್ನೆ ದಿನ ರಾತ್ರಿ ಇಡೀ ಕಲ್ಲು ಹೊಡೆದಿದ್ದಾರೆ. ಅಲ್ಲಿಗೆ ಅರ್ಥ ಏನಿದೆ? ಪಾನಿಪುರಿ ತಿನ್ಕೊಂಡು ಹೋಗೋನು ಕಲ್ಲನ್ನು ಯಾಕೆ ಹೊಡಿಬೇಕು? ಈಗ CCTVಗೆ ಏನಾದ್ರು ಫೋಟೋ ತೊಗೊಂಡೋಗಿ ಅನ್ಸೋಕ್ಕಾಗತ್ತೆ ಕಲ್ಲು ಹೊಡೆಯೋದು? ಈಗ ಲೈವ್ ಕ್ಯಾಮ್ರಾ ಇದೆ, ಅವ್ರು ಕಲ್ಲು ಹೊಡೆದು ಅಲ್ಲಿಂದ ಓಡೋಗೋಂಥ ಸ್ಥಿತಿ ಯಾಕಿತ್ತು? ಹೋಗ್ಲಿ, ಇವ್ರ ಸಂಬಂಧಿಕರ, ಇಲ್ಲ ಇವ್ರ ಹತ್ರ ವ್ಯವಹಾರ ಇದೆಯಾ, ಇವರನ್ನು ಸ್ಕ್ರಾಪ್ ಬಿಸ್ನೆಸ್ ಮಾಡ್ತಾರಾ, ಅಥವಾ ಇವ್ರೇನಾದ್ರು ಕಾಂಪಿಟೇಟಿವ್ ಲೈಫ್ ಸ್ಟೈಲ್ ಇದೆಯಾ ಇವರಿಗೂ ಅವರಿಗೂ? ಅವ್ರ ಮನೆ ಇರೋದೆಲ್ಲಿ? ಅಲ್ಲಿಂದ ಬಂದು ಇಲ್ಲಿಗೆ ದಿನ ಅವ್ರ ಮನೆ ಕಲ್ಲು ಹೊಡೆದು ಹೋಗ್ತಾರೆ ಅಂದರೆ ಅವ್ರ ಮನಸ್ಥಿತಿ ಯಾವ ರೀತಿ ಇದೆ? ಇದು ಇಲ್ಲಿಗೆ ನಡೆದ ಇದೊಂದೇ ಉದಾಹರಣೆ ಅಲ್ಲ. ವಿಜಯಪುರ ಮೈನ್ ರೋಡಲ್ಲಿ ಒಂದು 2-3 ಕ್ಯಾಂಟೀನ್ಗಳು ಬಂದಿದ್ದಾವೆ. ಆ ಕ್ಯಾಂಟೀನ್ಗಳಲ್ಲಿ ಈ ಥರ ಹುಡುಗರು, ಈ ಹುಡುಗರು ಅಪ್ರಾಪ್ತ ಅಂತ ಹೆಸರು ಹೇಳ್ಕೊಂಡು ಸಿಗರೇಟು, ಗಾಂಜಾ, ನಡಿಬಾರ್ದಂಥ ದಂಧೆಗಳು. ಅಲ್ಲೊಂದು ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ರೋಡಲ್ಲಿರೋಂಥ ಹಾಸ್ಟೆಲ್ಲು ಯಾವುದಕ್ಕೆ ಸಂಬಂಧಪಟ್ಟಿದ್ದು ಅಂಥೇಳಿ. ಅಲ್ಲಿಗೆ ವರ್ಕಿಂಗ್ ವುಮೆನ್ಸ್ ಬರ್ತಾಯಿದ್ರೆ ನೈಟು ಡ್ಯೂಟಿ ಮುಗಿಸ್ಕೊಂಡು ಬರೋಂಥ ವರ್ಕಿಂಗ್ ವುಮೆನ್ಸಿಗೆ ಅಸಭ್ಯ ರೀತಿಯಲ್ಲಿ ವರ್ತನೆ ಮಾಡ್ತಾರೆ. ಅವ್ರಿಗೆ ಯಾವ ರೀತಿಯಾಗಿದೆ ಅಂದರೆ, ಅಲ್ಲಿ ಯಾರು ಇದಾರ ಹಣ ಇಲ್ಲ ಒಂಚೂರು ಅಲ್ಲಿ ತನಕ ಬಿಡಿ, ಇಲ್ಲ ಆಟೋ ಯಾವ್ದಾದ್ರು ಇಟ್ಕೊಂಡು, ಇಲ್ಲ ಕಾರ್ನರಿಂದ ಅಲ್ಲಿಗೆ ಹೋಗೋದಕ್ಕೆ ಆಟೋ ಇಟ್ಕೊಂಡು ಹೋಗ್ಬೇಕು. ಯಾಕೆ ಅಂದರೆ ಅಳ್ತಾರೆ ಬಂದು ಬೆಳಗ್ಗೆ. ರೀಸನ್ ಏನಂತ ಕೇಳಿದರೆ ಅವ್ರು ನಡ್ಸ್ಕೊಳ್ತಿರೋ ರೀತಿನೇ ಬೇರೆ ರೀತಿ ಇದೆ. ಹೆಣ್ಮಕ್ಳು ಹಂಗಾರೆ ಬೀದಿಲಿ ಓಡಾಡೋದೇ ತಪ್ಪ? ಈಗ ಆಯಿತು, ಬೇರೆ ಮತಕ್ಕೆ ಸೇರಿದವರು ಯಾರ್ಯಾರು ಇದ್ದಾರೆ, ಅವರೆಲ್ಲ ಓಡಾಡ್ತಾರೆ, ಅವ್ರ ಮೇಲೂ ಇದೇ ರೀತಿ ಆಗ್ಬಿಟ್ರೆ? ಒಂದು ಸಮಾಜದಲ್ಲಿ ಶಾಂತಿ ಅನ್ನೋದು ಯಾವಾಗ ಬರುತ್ತೆ ಅಂದರೆ ಈ ದೇಶದ ಕಾನೂನಿಗೆ ಅವರು ತಗ್ಗಿ ಬಗ್ಗಿ ನಡ್ಕೊಂಡಾಗ. ಯಾವ ಕಾನೂನಿಗೆ ತಗ್ಗಿ ಬಗ್ಗಿ ನಡ್ಕೊಳ್ಳಿಲ್ಲ ಅಂದರೆ ಸಮಾಜ ಎದ್ದೇಳುತ್ತೆ. ಸಮಾಜ ಎದ್ದಾಗ ಏನಾಗುತ್ತೆ, ಅದು ಆಗಬೇಕಾಗಿರೋಂಥ ಕ್ರಿಯೆಗಳು ಮುಂದೆ ನಡೀತವೆ. ಅವೇ ಅವಶ್ಯಕತೆ ಇದೆ ಅಂದರೆ ಓಕೆ. ಇನ್ನು 112 ಬಂದಿದೆ, ಅವ್ರು ನೆನ್ನೆ ನೈಟ್ ನೋಡಿದ್ದಾರೆ, ಇವತ್ತು ಪೊಲೀಸ್ ಬಂದಿದೆ, ಅವ್ರಿಗೆ ಫುಟೇಜ್ ಕೊಟ್ಟಿದ್ದಾರೆ. ನೋಡಿ, ಆ ಜಾಗದಲ್ಲಿ ಒಟ್ಟು ಈ ಕಳೆದ ಈ ಸರ್ಕಾರ ಬಂದಲ್ಲಿಂದ ಆಡಳಿತ ವ್ಯವಸ್ಥೆ ದುರುಪಯೋಗ ಪಡಿಸ್ಕೊಂಡು ಯಾರು ಕಾನೂನು ಸುವ್ಯವಸ್ಥೆನ ಕಾಪಾಡಬೇಕಿತ್ತೋ ಆ ಇಲಾಖೆನ ದುರುಪಯೋಗ ಪಡಿಸ್ಕೊಂಡು ಸಮಾಜದಲ್ಲಿ ಇವತ್ತು ನಡಿಬಾರ್ದಂಥ ದಂಧೆಗಳು, ಕಸಾಯಿಖಾನೆಗಳು Chikkamagaluru ಲ್ಲಿ 60ಕ್ಕೂ ಹೆಚ್ಚಿದಾವೆ, ಮಟ್ಕಾ ದಂಧೆ ನಡೀತಿದೆ, ಗಾಂಜಾ ಮಕ್ಕಳ ಕೈಲಿ ಗಾಂಜಾ ಓಡಾಡ್ತಿದೆ. ತಿಲಕ್ ಪಾರ್ಕ್ ಇವತ್ತು ಆ ಬಾಲಗಂಗಾಧರ ತಿಲಕ್ರ ಹೆಸರಲ್ಲಿಟ್ಟರಂಥ ತಿಲಕ್ ಪಾರ್ಕ್ ಅದು ಬೇರೆ ಪಾರ್ಕಾಗಿ ಪರಿವರ್ತನೆ ಆಗಿದೆ. ಮಹಿಳೆಯರು ಅದ್ರೊಳಗಡೆ ಓಡಾಡಂಗಿಲ್ಲ. ಪೊಲೀಸ್ ಇಲಾಖೆ ಮೊನ್ನೆ ಯಾವುದೊಂದು ಪ್ರೊಸೆಷನಲ್ಲಿ ಹೋಗ್ತಾ ಇರೋದು ಕಣ್ಣೆದುರುಗಡೆ ನೋಡಿದ್ದು, ಅದಕ್ಕೆ ಎಸ್ಕಾರ್ಟ್ ಮಾಡ್ತಾ ಇದ್ದಾರೆ, ಏನೋ ಆಗ್ದಿಲ್ದಂಗೆ ನೋಡ್ಕೊಳ್ಳೋಕ್ಕೆ. ಅವ್ರು ಸೀಟಿ ಹೊಡೆದು ಸೈಡಿಗೆ ಹೋಗಪ್ಪ ಅಂದಿದ್ದಕ್ಕೆ ಅವ್ರ ಮೈ ಮೇಲೆ ಗಾಡಿ ಹತ್ಸಕ್ಕೆ ಬರ್ತಾರೆ.
ಸಮಾಜದ ವ್ಯವಸ್ಥೆ ಎಲ್ಲಿ ತಲುಪ್ತಿದೆ? ಇದು ಕಾರಣೀಕರ್ತರು ಯಾರು? ನೋಡಿ, ಇವತ್ತಾಗಿರೋದು ಆ ಇಬ್ಬರು ಹೆಣ್ಣುಮಕ್ಕಳು ಇದ್ದಂಥ ಮನೆ ಮೇಲೆ ಕಲ್ಲು ಹೊಡೆದಿದ್ದಾರೆ. ಕಲ್ಲು ಹೊಡೆದಿರೋರನ್ನ ಸಮರ್ಥನೆ ಮಾಡ್ಕೊಳ್ಳೋಕ್ಕೆ ಅವಿವೇಕಿಗಳ ರೀತಿ ಬಂದಿರೋಂಥ ವ್ಯಕ್ತಿಗಳಿಗೆ ನೀವು ಈ ದೇಶದ ಕಾನೂನು, ಈ ದೇಶದ ಅನ್ನ, ಈ ದೇಶದ ಗಾಳಿ ನೀವು ಸೇವಿಸಿ ಇಲ್ಲಿನ ಸವಲತ್ತುಗಳನ್ನು ಪಡ್ಕೊಂಡು ಸಮಾಜದಲ್ಲಿ ಅಶಾಂತಿ ಸೃಷ್ಟಿಸುವಂಥ ವ್ಯಕ್ತಿಗಳನ್ನು ಸಪೋರ್ಟ್ ಮಾಡ್ಕೊಂಡು ಬರ್ತೀರಾ ಅಂತಾಯಿತು ಅಂದರೆ ಅದಕ್ಕೆ ತಕ್ಕನಾದ ಶಾಸ್ತ್ರವನ್ನು ಹಿಂದೂ ಸಮಾಜ ಮಾಡಬೇಕಾಗತ್ತೆ. ಇದು ವಾರ್ನಿಂಗು ಅಥವಾ ಪ್ರಚೋದನೆನೋ ಅಲ್ಲ, ನೇರವಾಗಿ ಹೇಳ್ತಿರೋದು. ನಾವು ನಿಮ್ಮ ಮತಕ್ಕೆ ಅಥವಾ ನಿಮಗೆ ಏನಾದರೂ ತೊಂದರೆ ಮಾಡಿದರೆ ನಮ್ಮನ್ನು ಪ್ರಶ್ನೆ ಮಾಡಿದೇ ರೀತಿ. ಬೀದಿಲಿ ಹೋಗೋ ಹೆಣ್ಣುಮಕ್ಕಳು ಏನು ಮಾಡಿದ್ದಾರೆ ಸ್ವಾಮಿ? ಅವ್ರೇನಾರು ಅವ್ರನ್ನೇನಾರು ಕರೆದಿದ್ದಾರಾ? ಇಲ್ಲ ಅವ್ರೇನಾರು ಅವ್ರನ್ನ ಕಿಟ್ಲೆ ಮಾಡಿದಾರಾ? ವರ್ಕಿಂಗ್ ವುಮೆನ್ಸ್ ಅವರು, ಅವ್ರನ್ನ ಜಡೆ ಎಳೆಯೋದು, ಅವ್ರ ಸೀರೆ ಸೆರಗ ಕೈ ಹಾಕೋದು, ಇದು ಎಲ್ಲಿ ತನಕ ಇದನ್ನು ಸಹಿಸ್ಕೊಳ್ತಾರೆ? ಇವತ್ತು ಅದಕ್ಕೆ ರಿಯಾಕ್ಷನ್ ಆಗಿದೆ. ರಿಯಾಕ್ಷನ್ ಅಂದರೆ ಏನೋ, ಅವ್ರು ಹಿಡಿದು ಪೊಲೀಸಿಗೆ ಒಪ್ಸಿದ್ದಾರೆ. ಇವತ್ತು ಆ ಪೊಲೀಸಿಗೆ ಒಪ್ಸಿದ ಮೇಲೂ ಇಲ್ಲಾರೋ ವ್ಯಕ್ತಿಗಳು ಅವ್ರನ್ನ ಒಳಗಡೆ ಕಂಪ್ಲೇಂಟ್ ಕೊಡೋಕೆ ಬರೋ ಮಹಿಳೆಯರಿಗೆ ಆವಾಜ್ ಹಾಕ್ತಾರೆ, ನೀವು ಕಂಪ್ಲೇಂಟ್ ಕೊಡಬೇಡಿ, ನೀವು ಕಂಪ್ಲೇಂಟ್ ಕೊಟ್ಟರೆ ಸರಿ ಇರಲ್ಲ ಅಂತ. ಇದು ಎಲ್ಲಿ ತನಕ ಸಹಿಸ್ಕೋಬೇಕು?
ಆ ಹುಡುಗರಿಗೆ ನೀವು ಹೊಡೆದಿದ್ದೀರಿ ಅನ್ನುವಂಥದ್ದು ಅವ್ರ ಆರೋಪ.
ಈಗ ನಾವು ಸಂವಿಧಾನಕ್ಕೆ ಗೌರವ ಕೊಡುವಂಥ ವ್ಯಕ್ತಿಗಳು. ನಮ್ಮ ಮೇಲೆ ನಾವೇನಾದರೂ ಈ ಥರ ಪ್ರಶ್ನೆ ಮಾಡಿದ್ವಿ ಅಂದ ತಕ್ಷಣ ಇದೊಂದು ಅಸ್ತ್ರ ಅಂತ ತಗೊಬರ್ತಾರೆ. ಹೊಡೆದು ಬಡ್ದು ಎಲ್ಲವನ್ನೂ ಮಾಡೋದೇ ಆಗಿದ್ರೆ ಇವತ್ತು ಯಾರು ಇಂಥ ಹೀನ ಕೃತ್ಯ ಮಾಡ್ತಿದ್ದಾರೆ ಅವ್ರು ಯಾರು ಸಮಾಜದಲ್ಲಿ ಓಡಾಡೋಕ್ಕೆ ಆಗ್ತಿರ್ಲಿಲ್ಲ. ಯಾಕೆಂದರೆ ಸಿಕ್ಕಿದ ಜಾಗದಲ್ಲೆಲ್ಲ ಆ ಕೆಲಸ ಮಾಡಬೇಕಾಗೋದು. ಹೊಡೆಯೋದು ಬಡಿಯೋದು ಅಲ್ಲ, ನಾವು ಕೇಳ್ತಿರೋ ಕಾನೂನಾತ್ಮಕವಾಗಿ. ಕಾನೂನಾತ್ಮಕವಾಗಿ ಅವ್ರು ಮಾಡಿರೋ ತಪ್ಪಿದೆಯೋ ಇಲ್ವೋ? ತಪ್ಪಿದೆ ಅಂದ ಮೇಲೆ ಶಿಕ್ಷೆ ಆಗಬೇಕು. ಅದನ್ನು ಸಮರ್ಥನೆ ಮಾಡ್ಕೊಳಕ್ಕೆ ಬರೋದು ಯಾಕೆ? ಅದನ್ನು ಸಮರ್ಥನೆ ಮಾಡ್ಕೊಳಕ್ಕೆ ಬರ್ತಾರೆ ಅಂದಾಗ ಇನ್ನೊಂದು ಉಟ್ಕೊಳ್ಳುತ್ತೆ, ಅವ್ರನ್ನ ಅವ್ರ ಪರವಾಗಿ ಅವ್ರ ವಿರುದ್ಧವಾಗಿ ಎಲ್ಲದಕ್ಕೂ ಒಂದೊಂದು ತಂಡ ಉಟ್ಕೊಳ್ಳುತ್ತೆ. ಈ ಕಲ್ಲು ಹೊಡೆದನ್ನು ಸರಿ ಅನ್ನೋದಾದರೆ ನಾಳೆ ಇನ್ನೊಂದು ಯಾವುದೋ ನಮ್ಮ ಧರ್ಮದಲ್ಲಿರೋರಿಗೂ ಪ್ರೋವಕ್ಕಾಗಿ ಕಲ್ಲು ಹೊಡಿಬೋದು, ಸಹಿಸ್ಕೊಳ್ತಾರೆ ಹಂಗಾರೆ.
ದೂರು ದಾಖಲಾಗಿದೆ.
ಈಗ ಏನು ಅನ್ಯಾಯ ಆಗಿದೆ, ಯಾರಿಗೆ ಅಸಲ್ಟ್ ಆಗಿದೆ, ಆ ಮನೆಯವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದು FIR ತೊಗೊಳಕ್ಕೆ ವಿಳಂಬ ಆಗಿತ್ತು, ಅದಕ್ಕೆ ಇಡೀ ಎಲ್ಲ ಹಿಂದೂ ಸಮಾಜದ ಬಂದಿದೆ. ಬಂದ ಮೇಲೆ ಈಗ FIR ಮಾಡ್ತೀವಿ ಅಂತ ಹೇಳಿದ್ದಾರೆ. ಮುಂದಿನ ಕಾನೂನು ರೀತಿಯಲ್ಲಿ ಏನಿದೆ ಅದನ್ನು ಪರಿಶೀಲಿಸ್ತೀವಿ. ಅದರಲ್ಲಿ ಯಾರಿದ್ದಾರೆ ಅವ್ರನ್ನ ನಾವು ಅಷ್ಟು ಜನ ಇದು ಮಾಡ್ತೀವಿ ಅಂದರೆ ಕಾನೂನನ್ನು ಗೌರವಿಸ್ತೀವಿ. ಇದರಲ್ಲಿ ಯಾರಿದ್ದಾರೆ ಅವ್ರನ್ನ ಬಂಧಿಸಬೇಕು. ಶಿಕ್ಷೆ ಅವರು ಅಪ್ರಾಪ್ತರಾಗಿರಲಿ ಯಾರೇ ಆಗಿರಲಿ, ಅಪ್ರಾಪ್ತನಿಗೆ ಕಲ್ಲು ಹೊಡಿಬೇಕು ಅನ್ನೋ ಮನಸ್ಥಿತಿ ಬಂದಿದೆ ಅಂದಮೇಲೆ ಅವನು ಅಪ್ರಾಪ್ತ ಅಲ್ವೇ ಅಲ್ಲ. ಒಂದು ಆರ್ಟಿಕಲ್ ಯಾವುದು 107 302 ಏನೋ ಹೇಳುತ್ತೆ. ಅವನು ಯಾವುದೇ ಆಗಲಿ ಅವನು ಪ್ರಚೋದನಕಾರಿಯಾಗಿದ್ದಾನೆ, ಅವನ ಮನಸ್ಥಿತಿ ಆ ರೀತಿ ಕೃತ್ಯ ಮಾಡ್ತಿದೆ ಅಂದರೆ ಅವನು ಕ್ರಿಮಿನಲ್, ಅವ್ನು ಯಾವ್ದಕ್ಕೆ ಕನ್ವೆ ಆಗ್ತಾನೆ ಅಂದರೆ ಅವ್ನು ಮೇಜರ್ ಅಂತಾನೆ ಕನ್ವೆ ಆಗ್ತಾನೆ.
ಟಾರ್ಗೆಟ್ ಮಾಡಿ ಕಲ್ಲು ಹೊಡೆದಿರೋದು ಇವತ್ತಲ್ಲ, ಇದು ಕಂಟಿನ್ಯೂಟಿ. ಆ ವ್ಯಕ್ತಿಗಳನ್ನ ಫೋಟೋ ಫುಟೇಜನ್ನು ಕೊಟ್ಟಿದ್ದಾರೆ, ಅವ್ರು ಅಷ್ಟು ಜನನೂ ಶಿಕ್ಷೆ ಆಗಬೇಕು. ಅವರಿಗೆ ಅಂಡರ್ 18 ಶಿಕ್ಷೆ ಅಲ್ಲ. ಅವರು ಯಾವ ಕಾನೂನಲ್ಲಿ ಈಗ ಏನು BNS ಆ್ಯಕ್ಟಲ್ಲಿ ಅವರು ಏನು ಬಂದಿದೆ, ಅವರು ಇಂಥ ಹೀನಕೃತ್ಯ ಮಾಡೋರು ಅವ್ರು ಅಂಡರ್ 18 ಆದ್ರೂ ಮೇಜರ್. ಆ ಆ್ಯಕ್ಟಲ್ಲಿ ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರನ್ನ ಜೈಲಿಗಟ್ಟಂಥ ಕೆಲಸ ಬೇಕು. ಸಮಾಜ ಶಾಂತಿ ಸೃಷ್ಟಿ ಮಾಡೋದಕ್ಕೆ ಕಾನೂನು ವ್ಯವಸ್ಥೆಯಲ್ಲಿ ಏನಿದೆ ಅದನ್ನು ಪೊಲೀಸ್ ಇಲಾಖೆ ಮಾಡಬೇಕು. ಇಲ್ಲ ಅಂದರೆ ಇದು ನೀವು ಪೊಲೀಸ್ ಇಲಾಖೆಗೆ ಮಾಡ್ತಿರೋಂಥ ದೊಡ್ಡ ಅಗೌರವದ ಕೆಲಸ ಆಗುತ್ತೆ. ದಯವಿಟ್ಟು ಪೊಲೀಸ್ ಇಲಾಖೆ ಇದ್ರ ಮೇಲೆ ಜಾಗೃತರಾಗಿ ಎಚ್ಚರಿಕೆ ವಹಿಸ್ಕೊಳ್ಳಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.